3 DCMಗಳು CM ನಿಳಿ ಅಂತ ಹೇಳಿ ಅದು ಯಾರು ನಾವೇನು ಹೇಳಿದ್ರಿ ಅವಾಗ? ನಾವು ಬೀಳಿಸಲ್ಲ, ಕಾಂಗ್ರೆಸ್ MLAಗಳೇ ಬೀಳಿಸ್ತಾರೆ ಅಂತ ನಾನೇ 10 ಸರಿ ಹೇಳಿದ್ದೀನಿ. ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ ನೋಡಿ. ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ CM ಮಾಡಿಲ್ಲ ಅಂದ್ರೆ ಅವ್ರು ಬೀಳಿಸ್ತಾರೆ, CM ಮಾಡಿಲ್ಲ ಅಂದ್ರೆ DK Shivakumar ಬೀಳಿಸ್ತಾರೆ ಅಷ್ಟೇ.
ಸರ್, ಸ್ವಾಮೀಜಿ ಹೇಳಿದ್ರೆ ಸರ್ಕಾರ ಬದಲಾವಣೆ, ಸಿದ್ದರಾಮಯ್ಯ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ಸಚಿವ ರಾಜಣ್ಣ ಹೇಳಿದ್ದಾರೆ ಸರ್.
ಬಾಡಿ ಓಡಾಡ್ತಾ ಇದ್ದಾರೆ ಸರ್. DK Shivakumar body ಓಡಾಡ್ತಾ ಇದ್ದಾರೆ.
ಸ್ವಾಮೀಜಿಗೆ ಹಂಗಾದ್ರೆ ವ್ಯಾಲ್ಯೂಗಳಿಲ್ವಾ ಏನು ಸರ್?
ನಾನು ಬೇಕಾದ್ರೆ ಸ್ವಾಮೀಜಿ ಆಗ್ಬಿಡ್ತೀನಿ, ನನ್ನೇ ಮಾಡ್ಬಿಡಿ CM ಅಂತಾರೆ ಅವರು.
ಮಾಡಲಿ. ಈಗ ಅವ್ರನ್ನ ಸ್ವಾಮೀಜಿನ ಹೋಗಿ ಇವರು ಮಂತ್ರಿಗಳು ಹೋಗಿ ಕೇಳಲಿ ಅವ್ರನ್ನ, ಸ್ವಾಮೀಜಿ ನಾನೇ ಈ ಪೀಠಕ್ಕೆ ಬರ್ತೀನಿ. ಯಾಕೆಂದರೆ ಸ್ವಾಮೀಜಿಯವರು ಮುಖ್ಯಮಂತ್ರಿ ಮುಂದೆ ಕೇಳಿರೋದು, ಮುಖ್ಯಮಂತ್ರಿ ಹಿಂದೆ ಕೇಳಿಲ್ಲ, ಅವರು ಬೆನ್ನಿಂದೆ ಮಾತಾಡಿಲ್ಲ, ವೇದಿಕೆಯಲ್ಲೇ ಎದುರೆದುರು ಕೇಳಿದ್ದಾರೆ.
ವೇದಿಕೆಯಲ್ಲಿ
ಹಾಗೆ ಸನ್ಮಾನ್ಯ ಗೌರವಾನ್ವಿತ ರಾಜಣ್ಣವರು ಸ್ವಾಮೀಜಿ ಎದುರೆದುರಿಗೆ ಹೋಗಿ ಕೇಳ್ಬೋದಲ್ಲ, ಅವ್ರ ಎದುರು ಕೇಳಿರೋದನ್ನ ನಿಮ್ಗೆ ಎದುರು ಕೇಳಕ್ಕೆ ಏನೈತೆ, ಕೇಳ್ಬಿಡಿ.
ಸರ್, ನಿಮಗೆ ಸರಿ ಅನ್ಸುತ್ತಾ ಸರ್ ಸ್ವಾಮೀಜಿಗಳು ಈ ಥರ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಅಂತ ಕೇಳೋದು ನಿಮಗೆ ಸರಿ ಅನ್ಸುತ್ತಾ?
ಯಾವುದಾದ್ರೂ ಗೌರವ ಇರುವಂಥ ಮುಖ್ಯಮಂತ್ರಿ ಇದ್ದಿದ್ರೆ ಆ ಡಯಾಸ್ ಮೇಲೆ ರಾಜೀನಾಮೆ ಬಿಸಾಕಿ ಬರ್ಬೇಕಾಯ್ತು. ನಗ್ತಾ ಇದ್ರು DK Shivakumar ಅವರು, ಅವ್ರು ಹೇಳ್ತಾ ಇದ್ದಾರೆ, ಅವ್ರು ನಗ್ತಾ ಇದ್ರು. ಗೌರವ ಇದ್ದಿದ್ರೆ, ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಅಂತ, ಗೌರವ ಇದ್ದಿದ್ರೆ ರಾಜೀನಾಮೆ ಕೊಡಬೇಕಾಯ್ತು. ಗೌರವ ಇಲ್ಲ, ಇದ್ದಾರೆ ಅಷ್ಟೇ.
ಸರ್, JDS BJP ಹೊಂದಾಣಿಕೆ ಇದು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಂದುವರಿಯುತ್ತೆ ಸರ್.
ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಕೂಡ JDS ಜೊತೆ ಹೊಂದಾಣಿಕೆ ಮುಂದುವರಿಯಿತು.
ಚನ್ನಪಟ್ಟಣದ
ಚನ್ನಪಟ್ಟಣ ನಾವು ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಡ್ತಾ ಇದ್ದೀರಿ. ಈಗಾಗಲೇ ಯಾರೇ ಅಭ್ಯರ್ಥಿ ಆಗಲಿ ಅವರೂ ಏನು ಪಟ್ಟು ಹಿಡಿತಾ ಇಲ್ಲ, JDS ಯಾವುದೇ ಪಟ್ಟು ಹಿಡಿತಾ ಇಲ್ಲ, BJP ನಾವು ಪಟ್ಟು ಹಿಡಿಲ್ಲ. ಅಲ್ಲಿ ಯಾರು ಕಾಂಗ್ರೆಸ್ ಅವ್ರ ಕ್ಯಾಂಡಿಡೇಟ್ ಆಗ್ತಾರೆ, DK Shivakumar ಅವರ ಕುಟುಂಬದವ್ರು ಆಗ್ತಾರೋ ಅಥವಾ ಕಾರ್ಯಕರ್ತರಾಗ್ತಾರೋ ಅದ್ರ ಮೇಲೆ ನಮ್ದೆಲ್ಲ ರಾಜಕೀಯ ಚದುರಂಗ ನಡೀತದೆ.
DK Shivakumar ಓಡಾಡ್ತಾ ಇದ್ದಾರೆ.
ರಾಜಕೀಯದ ದೊಡ್ಡ ಹೋರಾಟನೇ ಕೂಡ ಚನ್ನಪಟ್ಟಣದಲ್ಲಿ ನಡೆಯೋದಿದೆ.
ಅಲ್ಲ ಸರ್, DK Shivakumar candidate ಆಗ್ತಾರೆ ಅಂತ ಹೇಳಿ.
ಅದೇನು ಎಲ್ಲ 100% ಅವೆಲ್ಲ DK Shivakumar ಅವರ ಕುತಂತ್ರ ಅಷ್ಟೆ.
ಏನ್ ಮಾಡ್ತಾ ಇದ್ದೀನಿ? DKಶಿ ಪುತ್ರಿ ಅಭ್ಯರ್ಥಿ ಆಗ್ಬೋದು ಅಂತ.
ಅಲ್ಲ ಸರ್, ಜನರ ಋಣ ತೀರ್ಸೋದಕ್ಕೆ ನಾನು ಬರ್ತಾ ಇದ್ದೀನಿ ಅಂದ್ಕೊಂಡು ಹೇಳಿದ್ದಾರೆ ಸರ್.
ಮೊನ್ನೆ ಋಣ ತೀರ್ಸಕ್ ಹೋಗಿ ಅದೇನೋ ಕೂಲಿ ಕೇಳಿದ್ರಲ್ಲಪ್ಪ, ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಕೂಲಿ ಮಾಡಿದ್ರಿ, ಕೂಲಿ ಕೊಡಿ, ಕೊಟ್ರಲ್ಲ ಜನ, ಕೂಲಿ ಕೊಟ್ರ
ಮೊನ್ನೆನೂ ಒಂದು 2-3 ಸಲ ಮತ್ತೆ ಹೋಗಿ.
ಕೆಲಸ ಮಾಡಿದ್ರು.
ಹಂಗೆ ಕೆಲಸ ಮಾಡಿ ಕೂಲಿ ಕೊಡಿ. ಇಲ್ಲೂ ಅಷ್ಟೇ, ನಾನು ಋಣ ತೀರ್ಸಕ್ ಬರ್ತೀನಿ ಅಂದ್ರೆ ಜನ ಅವ್ರ ಋಣ ತೀರ್ಸ್ಕೊಂತಾರೆ. ಯಾಕಂದ್ರೆ ಈಗೆಲ್ಲ ಬೆಲೆ ಏರಿಕೆ ಮಾಡಿದ್ರಲ್ಲ, ಬೆಲೆ ಏರಿಕೆ ಮಾಡಿ ನಮ್ಮನ್ನೆಲ್ಲ ಸರ್ವನಾಶ ಮಾಡಿದ್ಯಾ ಅಂತ ಹೇಳ್ತಾರೆ.
ಅಧಿವೇಶನ ತಮ್ಮ ಅಜೆಂಡಾ ಏನು ಸರ್? ಸರ್, ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಸರ್ ನಾಲ್ಕರಿಂದ.
ಅಜೆಂಡಾ 187 ಕೋಟಿದು ಒಂದು ಬೆಲೆ ಏರಿಕೆದು ಮತ್ತು ಇಡೀ ರಾಜ್ಯದಲ್ಲಿ ಕಾಲ್ರಾ ಮತ್ತು ಡೆಂಗ್ಯೂ ಬಂದಿರೋ ಅಂಥದ್ದು, ಮತ್ತು ಕುಡಿಯೋ ನೀರಿಗೆ ಹಾಹಾಕಾರ ಎಲ್ಲ ಕಡೆ ಬಂದಿರೋದು, ಮತ್ತು ರೈತರ ಬೀಜ ಏನು ಕೊಡಬೇಕಾಯಿತು ಅದರ ಬೆಲೆ, ಬಿತ್ತನೆ ಬೀಜವನ್ನು ಬೆಲೆ ಏರಿಕೆ ಮಾಡಿರೋದು ಜಾಸ್ತಿ ಇದೆ ಈ ಸರಿ. ನಮಗೇನು 10 ದಿನ ಸಾಕಾಗಲ್ಲ, ಅಷ್ಟು ಅಜೆಂಡಾಗಳು ಇದಿದೆ. ನಾನು JDSನ ನಾಯಕರ ಜೊತೆ ಮೀಟಿಂಗ್ ಮಾಡೋನಿದ್ದೀನಿ, ಅವ್ರನ್ನೂ ಕರೆದು ಮಾತಾಡಿ ಒಟ್ಟಾಗಿ ಈ ಸರಿ ವಿಧಾನಸಭೆ ಅಧಿವೇಶನದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಚುರುಕು ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.